ನಮಸ್ಕಾರ ಸ್ನೇಹಿತರೆ, ಧರ್ಮಸ್ಥಳದ sowjanya ಪ್ರಕರಣ ಮತ್ತೆ ಜಾಗತಿಕ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಅದಕ್ಕೆ ಕಾರಣ sameer md ಎಂಬ ಯೂಟ್ಯೂಬ್ ಪ್ರಕರಣದ ಬಗ್ಗೆ ಮಾಡಿರುವ ಒಂದು ವಿಡಿಯೋ. sowjanya ಎಂಬ ಯುವತಿಯ ಅತ್ಯಾಚಾರ ಹಾಗೂ ಹತ್ಯೆ ನಡೆದು ಹದಿಮೂರು ವರ್ಷ ಕಳೆದಿದೆ. ಅಂದಿನಿಂದಲೂ ಆಕೆಯ ಸಾವಿಗೆ ನ್ಯಾಯ ಸಿಗಬೇಕು ಎನ್ನುವ ಹೋರಾಟ ನಡೆಯುತ್ತಲೇ ಇದೆ. sowjanya ಪ್ರಕರಣವನ್ನ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲೇಬೇಕು ಎಂದು ಪಣ ತೊಟ್ಟವರಲ್ಲಿ ಗಿರೀಶ್ ಮಟ್ಟಣ್ಣನವರು ಸಹ ಒಬ್ಬರು. ಅವರು sowjanya ಹೋರಾಟ ಸಮಿತಿ ಮುಖಂಡರಾಗಿ ಗುರುತಿಸಿಕೊಂಡಿದ್ದಾರೆ. ಬರೀ sowjanya ಪ್ರಕರಣ ಮಾತ್ರವಲ್ಲ, ಈ ಹಿಂದೆ ಧರ್ಮಸ್ಥಳ ಭಾಗದಲ್ಲಿ ನಡೆದಿರುವ ಕೆಲ ಪ್ರಕರಣಗಳ ಬಗ್ಗೆಯೂ ಪ್ರಶ್ನೆ ಎತ್ತಿದ್ದಾರೆ. ತಾರ್ಕಿಕ ಅಂತ್ಯ ಸಿಗದೆ ಜನ ಮರೆತೇ ಬಿಟ್ಟಿರುವ ಪ್ರಕರಣಗಳ ಬಗ್ಗೆ ಪ್ರಸ್ತಾಪಿಸುತ್ತಿದ್ದಾರೆ. ಇನ್ನು ಗಿರೀಶ್ ಮುಟ್ಟಣ್ಣನವರು ಧಾರವಾಡದ ಗೊಲ್ಲರ ಓಣಿಯಲ್ಲಿ ಹುಟ್ಟಿ ಬೆಳೆದವರು ಗಿರೀಶ್ ಮುಟ್ಟಣ್ಣನವರು. ಪೋಷಕರಿಗೆ ಇಬ್ಬರು ಮಕ್ಕಳಲ್ಲಿ ಪೋಷಕರಿಗೆ ಇಬ್ಬರು ಮಕ್ಕಳಲ್ಲಿ ಗಿರೀಶ್ ಚಿಕ್ಕವರು. ಶಾಲಾ ದಿನಗಳಲ್ಲೇ ಕವಿತೆಗಳನ್ನ ಬರೆದು ಶಬಾಷ್ ಗಿಟ್ಟಿಸಿದ್ದರು. ಪೋಷಕರ ಆಸೆಯಂತೆ ಸಿಇಟಿ ಬರೆಯದೆ ಎಂಎಸ್ಸಿ ಪದವಿ ಪಡೆದರು. ಬಳಿಕ ಭಾರತೀಯ ಸೈನ್ಯ ಸೇರಬೇಕು ಅಥವಾ ಪೊಲೀಸ್ ಇಲಾಖೆ ಸೇರಿ ಸೇವೆ ಮಾಡಬೇಕು ಎನ್ನುವ ಕನಸು ಕಂಡಿದ್ದರು. ಅಣ್ಣನಿಗಾಗಿ ತಂದಿದ್ದ ಎಸ್ಐ ಪೊಲೀಸ್ ಪರೀಕ್ಷೆ ಅರ್ಜಿಯನ್ನ ನಾನು ತುಂಬಿ ಅಪ್ಲೈ ಮಾಡಿದ್ದೆ. ಇಡೀ ರಾಜ್ಯಕ್ಕೆ ಐದನೇ ರ್ಯಾಂಕ್ ಪಡೆದಿದ್ದಾಗಿ ಸಂದರ್ಶನವೊಂದರಲ್ಲಿ ಅವರು ಹೇಳಿಕೊಂಡಿದ್ದರು. ಪೊಲೀಸ್ ಇಲಾಖೆ ಸೇರಲು ಇನ್ಫ್ಲೂಯೆನ್ಸ್ ಮಾಡಿಸ್ಬೇಕಾ, ಲಂಚ ಕೊಡ್ಬೇಕಾ ಎನ್ನುವ ಗೊಂದಲಕ್ಕೆ ಬಿದ್ದಿದ್ರಂತೆ. ತಂದೆ ರಾಜಕಾರಣ ಸಹಾಯ ಕೇಳಲು ಮುಂದಾದಾಗ ಅದಕ್ಕೆ ಗಿರೀಶ್ ಮುಟ್ಟಣ್ಣನವರು ಒಪ್ಪಿರ್ಲಿಲ್ವಂತೆ. ನಾನೇ ಕಷ್ಟಪಟ್ಟು ಕೆಲಸ ಗಿಟ್ಟಿಸಿ ಕೊನೆಗೆ ಆ ರಾಜಕಾರಣಿ ಮರ್ಜಿಗೆ ಬೀಳುವುದು ಬೇಡ ಎಂದು ನಿರ್ಧರಿಸಿದ್ರಂತೆ. ಅದಕ್ಕಾಗಿ ತಂದೆಯ ಜೊತೆ ಜಗಳ ಸಹ ನಡೆಯುತ್ತಿತ್ತು. ಕೊನೆಗೆ ಯಾರ ಸಹಾಯವೂ ಇಲ್ಲದೆ ಇಲಾಖೆಯಲ್ಲಿ ಕೆಲಸ ಪಡೆದೆ. ಅಲ್ಲಿ ಕೂಡ ವರ್ಗಾವಣೆಯಂತಹ ಶಿಕ್ಷೆ ಎದುರಿಸಿದೆ ಎಂದು ನೆನಪಿಸಿಕೊಂಡಿದ್ದರು. ಶಾಸಕರ ಭವನ ಹುಸಿ ಬಾಂಬ್ ಪ್ರಕರಣದಿಂದ ಗಿರೀಶ್ ಮುಟ್ಟಣ್ಣನವರು ಹೆಸರು ರಾಜ್ಯಾದ್ಯಂತ ಭಾರಿ ಚರ್ಚೆಯಾಗಿತ್ತು. ಭ್ರಷ್ಟಾಚಾರ ನೋಡಿ ಬೇಸತ್ತಿದ್ದ ಗಿರೀಶ್ ಮುಟ್ಟಣ್ಣನವರು ಎರಡ್ ಸಾವಿರದ ಮೂರರ ನವೆಂಬರ್ ಒಂದರಂದು ಶಾಸಕರ ಭವನದಲ್ಲಿ ಜಿಲೆಟಿನ್ ಕಡ್ಡಿ ಇಟ್ಟು ಎಸ್ಟಿಡಿ ಬೂತ್ನಿಂದ ವಿಧಾನಸೌಧ ಠಾಣೆಗೆ ಫೋನ್ ಮಾಡಿ ವಿಷಯ ಹೇಳಿದ್ದರು. ಅಲ್ಲಿಂದ ಹೊರಡುವ ವೇಳೆ ತಮ್ಮ ಬೈಕ್ ಹೆಲ್ಮೆಟ್ ಮರೆತು ಹೋಗಿದ್ದರು. ಅದನ್ನು ವಾಪಸ್ ತೆಗೆದುಕೊಳ್ಳಲು ಬಂದಾಗ ಎಸ್ಟಿಡಿ ಬೂತ್ನವರು ಬೈಕ್ ನಂಬರ್ ನೋಟ್ ಮಾಡಿಕೊಂಡು ಪೊಲೀಸರಿಗೆ ಮಾಹಿತಿ ನೀಡಿದ್ದರು. ಮಾಹಿತಿ ಸಂಗ್ರಹಿಸಿದ ಪೊಲೀಸರು ಗಿರೀಶ್ ಮುಟ್ಟಣ್ಣವರು ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದರು. ಬಳಿಕ ಅವರು ಜಾಮೀನು ಪಡೆದು ಹೊರಬಂದಿದ್ದರು. ನನ್ನದೇ ರೀತಿಯಲ್ಲಿ ನಡೆಸಿದ ಪ್ರತಿಭಟನೆ ಅದು. ನಾವು ಸರ್ಕಾರದ ವಿರುದ್ಧವೋ ಮತ್ಯಾರೋ ವಿರುದ್ಧ ಪತ್ರ ಬರೆದು ಪರಿಹಾರ ಸಿಗುತ್ತದೆ ಎಂದು ಕಾದು ಕೂತರೆ ಪ್ರಯೋಜನವಿಲ್ಲ. ಜೋರಾಗಿ ಸುದ್ದಿ ಮಾಡಿದರೆ ಮಾತ್ರ ತಿರುಗಿ ನೋಡ್ತಾರೆ, ಇಲ್ಲದಿದ್ದರೆ ನಮ್ಮ ಕೂಗಿಗೆ ಯಾವುದೇ ಬೆಲೆ ಇರುವುದಿಲ್ಲ ಎಂದು ಕೆಲ ತಿಂಗಳ ಹಿಂದೆ ಸಂದರ್ಶನದಲ್ಲಿ ಮುಟ್ಟಣ್ಣನವರು ಹೇಳಿದ್ದರು. ಇನ್ನು ಎಲ್ಲರಂತಲ್ಲ ನಮ್ಮ ರಾಜಿ ಎಂಬ ಧಾರಾವಾಹಿಯಲ್ಲಿ ಕೂಡ ಗಿರೀಶ್ ಮುಟ್ಟಣ್ಣನವರು ನಟಿಸಿದ್ದರು. ಗುರುಪ್ರಸಾದ್ ನಿರ್ದೇಶನದ ಮಠ ಚಿತ್ರದಲ್ಲಿ ದಕ್ಷ ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ಗಿರೀಶ್ ಮುಟ್ಟಣ್ಣನವರು ನಟಿಸಿದ್ದರು. ಅದಕ್ಕೆ ಸಂಬಂಧಿಸಿದ ವಿಡಿಯೋ ಈಗ ವೈರಲ್ ಆಗ್ತಿದೆ. ಇನ್ನುಳಿದಂತೆ ಭೀಮಾ ತೀರದಲ್ಲಿ ಹಾಗೂ ತಂತ್ರ ಎಂಬ ಸಿನಿಮಾಗಳಲ್ಲಿ ಸಹ ಪಾತ್ರ ಮಾಡಿದ್ದರು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.